ಸರ್, ನಮ್ಮ ಚಿಕ್ಕಪ್ಪ ಮಗನು ಆತನು. ಯಾರು? ಹೌದು, ನಮ್ಮ ಚಿಕ್ಕಪ್ಪ ಮಗನು. ಅವ್ರ ಹೆಸರು ಜಾವಿದ್ ಅಂತ. ಅವನು ಏನಂತ ಹೇಳ್ತಾನಂತೆ, ನನ್ನ ದರ್ವೇಶ್ನು, ನಮ್ಮ ಖಾನ್ದಾನಾಗ ದರ್ವೇಶ್ನು ಅನ್ನೋದು ಯಾರಿಲ್ಲ. ನಮ್ಮ ತಾತ ಮುತ್ತಾತ ಕಾಲದಿಂದ ದರ್ವೇಶ್ ಅನ್ನೋದು ಯಾರಿಲ್ಲ. ನಮ್ಮ ತಂದೆ ಕಾಲದಿಂದ ಇಲ್ಲ, ನಮ್ಮ ತಾತನ ಕಾಲದಿಂದ ಇಲ್ಲ, ನಮ್ಮ ಮುತ್ತಾತನ ಕಾಲದಿಂದನೂ ಯಾರು ದರ್ವೇಶು ದರ್ಗಾ ಅದು ಇದು ಏನೂ ಇಲ್ಲ ಇಲ್ಲಿ.
ಸರ್, ಅವನು ಎರಡು ಕಂಪ್ಲೇಂಟ್ ಮಾಡಿದ್ದಾನೆ. ಒಂದು, ಕೇಸರಿ ಶಾಲು ಹಾಕಿದ್ರೆ ನಾ ಇಲ್ಲಿ ಹೊಡಿತಾ ಇದ್ದಾರೆ ಅಂತ. ನಾವು ಹಿಂದೂ ಬಾಂಧವರು, ನಾವು ಗಣೇಶ ಹಬ್ಬ ಆಗ್ಲಿ ಇನ್ನೊಂದು ಹಬ್ಬ ಆಗ್ಲಿ ನಮ್ಮಲ್ಲಿ ಅವರಿದ್ದಾರೆ, ನಾವು ಅವರಿದ್ದೀರಿ, ಕೇಸರಿ ಶಾಲು ಹಾಕೊಂತೀವಿ, ನಮ್ಗೆ ಊರಲ್ಲಿ ತೊಂದರೆ ಇಲ್ಲ. ಎರಡನೇ ಪಾಯಿಂಟು, ಇಮ್ರಾನ್ ಮತ್ತು ಮುಬಾರಕ್ ಖಾತೆ ಮಾಡಕ್ಕೆ ನನಗೆ ಬಿಡ್ತಿಲ್ಲ, ಪಂಚಾಯತಲ್ಲಿ ಖಾತೆ ಮಾಡಕ್ಕೆ ಬಿಡ್ತಾ ಇಲ್ಲ ಅವನು ತಿಳಿದಾನೆ. ಸರ್, ನಮ್ಮ ಹತ್ರ ಡಾಕ್ಯುಮೆಂಟ್ ಇದೆ, ಅವನ ಹತ್ರ ಏನ್ ದಾಖಲೆ ಇದೆ ಅಂತ ಖಾತೆ ಮಾಡಬೇಕು.
ನಾವೆಲ್ಲ ಅಣ್ಣ ತಮ್ಮವರು. ನಮ್ಮ ತಾತನ್ಕ 4 ಜನ ಮಕ್ಕಳು. 4 ಜನ ಮಕ್ಕಳಾಗ ಯಾರೂ ಇಲ್ಲ ಇದ್ರಾಗ ದರ್ಗಾ. ಈಗ ಹೊಸ್ದಾಗ ಇವನು ಏನು ಮಾಡ್ತಾವನೆ, ನಾವು ಮನೇಲಿ ಕಟ್ತಾವನೆ ಅನ್ಕೊಂಡು ನಾವು ಸ್ವಲ್ಪ ಡಿಲೇ ಮಾಡ್ಕೊಂಡಿದ್ರಿ. ಅದ್ರದ್ದು ಮೈನು ದಾಖಲೇನು ನಮ್ಮ ಅಣ್ಣ ತಮ್ಮವ್ರದ್ದು ದಾಖಲೇನೂ ಆಗಿಲ್ಲ, ಅದ್ರದ್ದು ದಾಖಲೇನೂ ಇಲ್ಲ. ಇವನು ಬಂದು ಅಜ್ಬಿರಿನ ಅಲ್ಲಿ ಮನೆ ಕಟ್ತಾವ್ ನಾವು ಇದ್ದಿದ್ದು. ಅದಕ್ಕೆ ಲೈಸೆನ್ಸು ಆಗಲಿ ಏನೇನಾಗಲಿ ಅಲ್ಲಿ ಕಟ್ಟಕ ಯಾರು ಪರ್ಮಿಷನ್ ಕೊಟ್ಟರು? ಅದರ ದಾಖಲೆ ಇಲ್ಲ. ನಾವು ನಮ್ಮ ತಾತನಕ 4 ಜನ ಮಕ್ಕಳು, ಇನ್ನೂ ಭಾಗಗಳಾಗಿಲ್ಲ. ಅದ್ರಾಗ ಬಂದು ಇವನು ನಾನು ಕಟ್ಟೋದೆ ಮಾಡೋದೆ, ನಿಮ್ಮ ಕೈ ಏನಾತ ನೀವು ಮಾಡ್ಕೊಳ್ರಿ. ಹಾಂ, ಆಮೇಲೆ ನಾವು ಹೋಗಿ ಏನು ಕೇಳಿದ್ರು, ಏನಪ್ಪ ನೀನು ಮಾಡ್ತಾ ಇದ್ದೆ ಇದೆಲ್ಲ ನಮ್ಮ ಇದ್ರಾಗೆ ಇಲ್ಲ, ಇದು ನಮ್ಮ ತಾತನ ಕಾಲದಿಂದ ಇಲ್ಲ ಅಂತ ನಾವು ಕೇಳಿದ್ರು. ನಾವು ಕೇಳಿದ್ರೆ ಏನು ಹೇಳಿದ್ನು ಅಂದರೆ, ನಾವು ಮಾಡೋದ ಅಂತ ಹೇಳಿದ್ನು. ನಾವೆಲ್ಲ ಏನು ಮಾಡಿದ್ರು, ಅದನ್ನ ನಾವು ಕಾನೂನು ಪ್ರಕಾರ ನಾವು ಹೋಗಿಲ್ಲ. ಊರಾಗ ಮಸೀದಿ ಇದೆ, ಜಮಾಯತ್ ಅನ್ನೋದಿದೆ. ಪೊಲೀಸ್ ಸ್ಟೇಷನ್ ಹೋಗ್ದಿರೋ ಮುಂಚೆ ನಾವು ಜಮಾಯತ್ಗೆ ಒಂದು ಅರ್ಜಿ ಕೊಟ್ಟಿದ್ರಿ. 2 ಮಸೀದಿಗೂ ನಾವು ಇಲ್ಲಿ ಅರ್ಜಿ ಕೊಟ್ಟಿದ್ರಿ. ಅರ್ಜಿ ಪ್ರಕಾರ ಎಲ್ಲ ಜಮಾಯತವರು 7 ಮಸೀದಿಯವರು ನಮ್ಮ ಮಸೀದಿ ನಮ್ಮ ಊರೊಳಗಡೆ ಸೇರಿದ್ರು. ಸೇರಿದ ಮ್ಯಾಕ ಅವನ್ಗ ಕರ್ಸಿದ್ರು, ಏನಪ್ಪ ಹಿಂಗಂತೆ ಹಿಂಗೆ ಅರ್ಜಿ ಕೊಟ್ಟಿದ್ದಾರೆ ಅಂತ. ಅವನು ಬಂದಿಲ್ಲ, ಕರ್ಸಿದ್ರು ಅವನು ಬಂದಿಲ್ಲ.
ಹಸು ಕಟ್ಟಕ್ಕೆ ಒಂದು ಮನೆ ಕಟ್ತೀನಿ ಅನ್ಕೊಂಡಿದ್ದ, ಆಮೇಲೆ ಅದನ್ನ ದರ್ಗಾ ಆಗಿ ಕನ್ವರ್ಟ್ ಮಾಡ್ದ. ದರ್ಗಾ ಮಾಡಿ ಈಗ ಅಲ್ಲಿ ನಿಂಬೆಕಾಯಿಗಳು ಮನ್ಸೋದು ಮತ್ತೆ ಡೋಲ್ ಮಾಡೋದು, ಏನೋ ಅವ್ನ್ ಗೊತ್ತಿರೋದು ವಿದ್ಯೆನ ಅವ್ನು ತೋರಿಸ್ತಿದ್ದಾನೆ ಸರ್. ಅಲ್ಲಿ ಅಕ್ಕಪಕ್ಕದ ಮನೇಲಿರೋ ಎಲ್ರಿಗೂ ತೊಂದರೆ ಆಗ್ತಿದೆ. 150 ಮನೆಯಲ್ಲಿ ಮುಸ್ಲಿಮ್ಸ್ 150 ಮನೆ ಇರೋದು ಒಂದು ಮನೆ ಸರ್ ನಮ್ದು. 150 ಜನ ಇಡೀ ಲೀಡಿಂಗ್ ಅಲ್ಲಿ ನಮ್ಗೆ ಓಟ್ ಎಲೆಕ್ಷನ್ ಗೆಲ್ಸಿದ್ದಾರೆ ಅವರು. ಅಷ್ಟು ಅನ್ಯೋನ್ಯವಾಗಿದ್ದೀವಿ ನಾವು ಇಲ್ಲಿ. ಒಂದು ಓಟು ಆಚೆ ಹೋಗ್ದಿರ ಗೊಲ್ಪೇಟೆಯಲ್ಲಿ ಎಷ್ಟು ಓಟ್ ಇದೆ ಅಷ್ಟು ಓಟು ನಮಗೆ ಕೊಟ್ಟು ಗೆಲ್ಸಿದ್ದಾರೆ ಸರ್ ಅವರು. ಸರ್, ನಿನ್ನೆ ಮೊನ್ನೆ ಮೀಡಿಯಾಗೋಸ್ಕರ ಕೇಸಿ ಚಾಲು ಹಾಕೊಂಡಿದ್ದಾನೆ ಅವನು.
ಕೇಸಿ ಸಾಲ್ ಮೀಡಿಯಾಗೋಸ್ಕರನೇ ಹಾಕೊಂಡು ಮೀಡಿಯಾಗೆ ಹೋಗಿರೋದು. ಕೇಸಿ ಸಾಲ್ ಯಾವತ್ತಿಂದ ಹಾಕೊಂಡಿದ್ದ? ಮೀಡಿಯಾಗೋಸ್ಕರ ಕೇಸಿ ಸಾಲ್ ಹಾಕೊಂಡಿದ್ದಾನೆ. ಅವ್ರ ಮನೆ ಬೇಕಾದ್ರೆ ಅಲ್ಲಿ ಹೋಗಿ ತಗೊಳ್ಳಿ. ಕೇಸಿ ಸಾಲ್ ಅವ್ನು ಯಾವ್ದೋ ಪಾಕಿಸ್ತಾನ ಜೆಂಡಾನ ಹಾರಿಸಿದಾನೆ ಸರ್ ಅಲ್ಲಿ. ಅಲ್ಲಿ ಹೋಗಿ ನೋಡಿ, ಅಲ್ಲಿ ಹೋಗಿ ವಿಡಿಯೋ ಮಾಡಿ ಬೇಕಾದ್ರೆ. ಕೇಸಿ ಸಾಲ್ ಯಾವ ಮನೆ ಮೇಲೆ ಇದೆ ನೋಡಿ ಬೇಕಾದ್ರೆ ನೀವೇ.
ಎಲ್ಲಿ ನೋಡಿದ್ರು ನಿಂಕೆಗಳು, ಅಂತರಾಗಳು. ನಮ್ಮ ಮನೆಯವರು ಇಲ್ಲಿ ನಾವು ನಿದ್ದೆಗೆ ಬಿಡಲ್ಲ, ರಾತ್ರಿಗೆಲ್ಲ ಸೌಂಡ್ಗಳು ಈ ತರ ಮಾಡ್ಕೊಂಡು ಅವನು. ಈ ತರ ಮಾಡಕ್ ಹೋದ್ರೆ ಎಲ್ಲರಿಗೂ ಬೆದರಿಸ್ಕೊಂಡಿದ್ದಾನೆ ಅವನು. ಯಾವ ಮಸೀದಿಗೂ ಮರ್ಯಾದೆ ಕೊಟ್ಟಿಲ್ಲ ಅವನು, ದೊಡ್ಡವರು ಚಿಕ್ಕವರು ಮರ್ಯಾದೆ ಕೊಟ್ಟಿಲ್ಲ.
ಊರೆಲ್ಲ ಒಂದಿದೆ.
ನಮ್ಮ ತಾತ ಜಮಾಂದಿರು ನಾವಿಲ್ಲಿ ನಮ್ಮ ಮುಸ್ಲಿಂ ಹಿಂದೂ ಅಂತ ಭೇದ ಭಾವ ಇಲ್ಲ, ನಾವೆಲ್ಲ ಒಂದೇ ತರ ಇದ್ದೀರಿ. ನಮ್ಮ ತಂದೆ ಸತ್ತೋದ ಮೇಲೆ ಎಲ್ಲ ಮುಸ್ಲಿಮ್ಸ್ ಇತ್ಕೊಂಡು ಬಂದು ಆಚಾರ ಪೂಜೆ ಎಲ್ಲ ಮಾಡ್ಕೊಟ್ರು. ಆ ತರ ಬಿಡ್ತಾ ಇರೋದು ಇಲ್ಲಿ. ಅವನು ಈ ತರ
ಮಾಡೋಕ್ಕಾಗಲ್ಲ, ನಾನು ಏನಿದೆ ಕಾನೂನು ಪ್ರಕಾರ ನಾನು ಮಾಡ್ಕೊಂತೀನಿ ಅಂತ ಇವನು ಹೇಳೋ ಪ್ರಶ್ನೆ ಒಂದು. ಎರಡನೇದು ಏನಂದ್ರೆ, ಅಲ್ಲಿ ಹೆಂಗಸರು ಕರ್ಕೊಂಡ್ ಬಂದು ನೀರು ಅಟ್ಟೋದು, ಇಲ್ದಿದ್ದು ನಿಂಬೆಕಾಯಿ ಮಾಡೋದು, ಇಲ್ದಿದ್ದು ನಾವೆಲ್ಲ ಹೇಳಕ್ಕೆ ನಮ್ಗೆ ನಾಚಿಕೆ ಆಗ್ತದೆ. ಒಂದು ಹೆಂಗಸರದ್ದು ತಗೊಂಡ್ ಬಂದು ನಾವು ಬೀದಿಗೆ ಹಾಕಿದ್ರೆ ನಮ್ಮ ಮನೆಗ್ಲಾಗು ಹೆಣ್ಮಕ್ಳವ್ರೆ, ನಮ್ಮ ಮನೆಗ್ಲಾಗು ಹೆಂಗಸರು ಅನ್ನೋದು ಇರ್ತದೆ, ಹೆಣ್ಮಕ್ಳು ಅವ್ರೆ. ನಾವು ಹೋಗಿ ಅವರು ಪ್ರಕಾರ ನಾವು ವಿಡಿಯೋ ನೀವು ಅವರು ಎವಿಡೆನ್ಸ್ ಕೇಳ್ತಾರೆ, ನಮ್ಮ ಹತ್ರ ಏನಿದೆ ಪ್ರೂಫ್ ಅಂತ ಕೇಳ್ತಾರೆ. ನಾವು ಪ್ರೂಫ್ ಸಮೇತ ನಾವು ವಿಡಿಯೋ ಒಂದು ಹೆಂಗಸರು ತಗೊಂಡ್ ಬಂದು ನಾವು ಆಚೆ ಹಾಕಕ ನಾವು ದಯವಿಟ್ಟು ಇದು ಒಂದ್ ನಾವು ಅವಕಾಶ ನಾವು ಮಾಡಲ್ಲ. ಯಾವುದಾದ್ರೂ ನಮ್ಮ ಮನೆಗೂ ಹೆಣ್ಮಕ್ಳವ್ರೆ, ನಮ್ಮ ಹೆಣ್ಮಕ್ಳಿಗೆ ಅವು ಆ ಹೆಣ್ಮಕ್ಳಿಗೆ ತಗೊಂಡ್ ಬಂದಂಗೆ ನಮ್ಮ ಹೆಣ್ಮಕ್ಳಿಗೂ ನಾವು ಬೀದಿಕ ಹಾಕೋದು ಬೇಡ ಅಂತ ನಾವು ಮಸೀದಿಗಳಿಗೆಲ್ಲ ನಾವು ಅರ್ಜಿ ಕೊಟ್ಟಿದ್ದೀರಿ. ಮಸೀದಿ ಪ್ರಕಾರ ನಾವು ನಮ್ಮ ಕಡೆಯಿಂದ ಒಂದು ಕಂಪ್ಲೇಂಟ್ ಕೊಟ್ಟಿದ್ರಿ. ತುಂಬಾ ನಮ್ಗೆ ಟಾರ್ಚರ್. ಆವತ್ತಿನಿಂದ ನಾವು 100 ವರ್ಷದಿಂದ ನಾವು ಅಲ್ಲಿ ಪೊಸಿಷನ್ ಆಗಿದ್ದೀವಿ. ನಮ್ಗೆ ಯಾರು ನಮ್ಗೆ ಅಷ್ಟು ಊರಾಗುವಷ್ಟು ನಮ್ಗೆ ಯಾರ್ದು ಏನು ತೊಂದರೆ ಇಲ್ಲ. ಈಗ ಇವನ್ ಮೀಡಿಯಾಗ ಹೋಗಿ ನಮ್ಗ ಕೇಸರಿ ಕಲರ್ ಶಾಲ್ ಹಾಕಿ ಹಾಕಿದ್ರೆ ಊರಿಂದ ಆಚೆ ಕಳ್ಸ್ಬಿಡ್ತಾರೆ ಹೀಗೆ ಹಂಗೆ ಅಂತ ಅವ್ನು ಮೀಡಿಯಾಗ ಹೋಗಿ ಹೇಳವನೆ, ಅದೆಲ್ಲ ಸುಳ್ಳು. ನಾವೆಲ್ಲ ನಾವು ಒಂದು 150 ಮನೆ ನಾವು ಮುಸ್ಲಿಮ್ಸ್ ಇದ್ದೀರಿ, ಹಿಂದೂ ಅವ್ರದ್ದು 2 ಮನೆ ಇದೆ. ನಾವೆಲ್ಲ ಅಣ್ಣ ತಮ್ಮರಂಗ್ ಇದ್ದೀರಿ. ನಮ್ ದೌರ್ಜನ್ಯ ಮಾಡ್ತಾರೆ ಎಲ್ರೂ. ಎಲ್ಲ ಒಂದ್ ಐದಾರು ಜನ ಹುಡುಗರು ನಮ್ ತಂದಾಗ ಹೋಗಿ ಗಲ್ಪಟಿ ಇಡೋ ಕಾರಣ ದೊಡ್ಡಪ್ಪ ಅವರು, ನಮ್ ಚಿಕ್ಕಪ್ಪ ಅವರು, ಇದುವರೆಗೂ ನಮ್ ತಂದಾಗ ನಾವು ಪಕ್ಕದಾಗ ನಿಲ್ಸಿ ಅಂತ ನಾವ್ ಹೇಳಿಲ್ಲ. ಅಂತವು ಬಂದು ನಮ್ ತಂದಾಗ ಸಡನ್ ಆಗಿ ಗಲ್ಪಟಿಗಳು ಹಾಕಿ ಹೊಡಿತೀರಿ, ಮಾಡ್ತೀರಿ, ನಿಮ್ಗೇನಿರೋ ನಾವು ನೋಡ್ಕೊಂತೀರಿ. ನಾವು ಹೊಸೂರಾಗ ನಾವು ನಿಮ್ ಕಾಸು ಕೊಟ್ಟು ನಾವು ನಿಮ್ಗೆ ಹೆಸರು ಈ ನನ್ನ ಮಗನ ಹೆಸರನ್ನೇ ಕರೆಕ್ಟಾಗಿ ಬರೋದು ಇವ್ರ ಕಾಂದನಾಗ ಅಂತ ನೀನು ಎಲ್ಲ ಹೊಸೂರವ್ರಿಗೆಲ್ಲ ರೆಡಿ ಮಾಡಿದ್ಯಾ ನೀನು. ನಾವೆಲ್ಲ ಆಲ್ರೆಡಿ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀರಿ. ಯಾರ ಬಗ್ಗೆ ನಾವು ಕೊಟ್ಟಿದ್ದೀರಿ, ಇದು ಹೊಡಿತಾರಂತ ನಾವು ಕೊಟ್ಟಿಲ್ಲ. ನಮ್ಗೆ ಹೇಳಿದ್ರು ಅದಕ್ಕೂ ಪ್ರೂಫ್ ನಾವು ಎವಿಡೆನ್ಸ್ ನಾವು ಕೊಡ್ತೀರಿ. ಎಲ್ಲ ಇವನಿಂದ ಆಗ್ತಾ ಇರೋದಂತ ನೀನು ನಮ್ಮ ತಾತನ ಕಾಲದಿಂದ ಇದ್ರೆ ನೀನ್ ಯಾಕೆ ಮಾಡ್ತೀಯಾ? ನಮ್ಮ ತಂದೆ ಕಾಲದಿಂದ ಅವರ ಫಕೀರ ಅಂತ ಹೋಗೋದು. ಫಕೀರ್ ನಾನು ನನ್ನ ಕೈ ಏನಾತ ನಾವು ಮಾಡ್ಕೊಂತೀರಿ.
ನಮ್ಮ ಫಕೀರ್ ನಮ್ ಕೈ ಇಕ್ರಿ ನೋಡೋಣ ನೀವು. ನಾವು ಗಲಾಟೆ ಮಾಡಲ್ಲ, ನಾವು ಗಲಾಟೆಗೆ ಹೋಗಲ್ಲ, ನಾವೆಲ್ಲ ಹಿಂದೂ ಮುಸ್ಲಿಮ್ಸ್ ಎಲ್ಲ ಒಗ್ಗಟ್ಟಾಗಿದ್ದೀರಿ. ನೀನ್ಯಾಕಪ್ಪ ಇಲ್ಲಿ ದೌರ್ಜನ್ಯ ಮಾಡ್ತೀಯಾ? ಅವತ್ತಿನಿಂದ ದರ್ಗಾ ಇದೇನಪ್ಪ, ನಿನ್ ಡಾಕ್ಯುಮೆಂಟ್ ಕೊಡಪ್ಪ, ನಿನ್ ದರ್ಗಾ ಏನನ್ನ ಅವತ್ತಿನಿಂದ ಇದ್ರೆ ನಮ್ಗೇನ ಯಾವ್ದ್ರ ನಮ್ಮ ಫ್ಯಾಮಿಲಿಯಾಗ ಇವ್ರ ಮನೆಯವರ ಕಾರಣ. ನಮ್ ಚಿಕ್ಕಪ್ಪ ಮಕ್ಕಳು ಜಾವಿದ್ ಅಂತ ದರ್ವೇಶ್ ಅಂತ ಅವನ ಹೆಸರು ಇಟ್ಕೊಂಡಿರೋದು. ನಮ್ ಖಾನ್ದಾನಾಗೆ ಇಲ್ಲ ದರ್ವೇಶ್ ಅಂತ, ದರ್ಗಾ ಅವ್ರ ಅಂತ ಯಾರು ಇಲ್ಲ. ಸಮಸ್ಯೆ ಏನನ್ನ ಇದೆ ಊರವ್ರು ಕೇಳಿ, ನಾವ್ ಏನ್ ಪ್ರೂಫ್, ನಾವು ತಪ್ಪು ಮಾಡಿದಿರಿ, ನಾವು ಏನ್ ಮಾಡಿದಿರಿ ಅಂತ. ನಮ್ಮ ಮೇಲೆ ಒಬ್ರು ಅಂತ ಅಲ್ಲ, ಒಬ್ರ ಮೇಲೆ ಅಂತಲ್ಲ ಆತನ ದೂರ ಕೊಟ್ಟಿರೋದು. ಜಮಾಯತ್ ಅಹಲೆ ಹದೀಸ್ ಅಂತ ಜಮಾಯತ್ ತಗೊಂಡ್ ಬಂದು ನೀನ್ ದೂರ ಕೊಟ್ಟಿದ್ಯಾ?
ಮುಬಾರಕ್ ಹೇಳ್ದಂಗೆ ಇಲ್ಲಿ ಹಿಂದೂ ಮುಸ್ಲಿಂ ಯಾರು ಕೇಳಲ್ಲ, ಎಲ್ಲ ಒಂದಾಗಿದ್ದೀರಿ. ನಾವು ಮಗಳಿಗೆ ಎಲ್ಲಿ ಕಳಿಸ್ದೆ, ಅಪ್ಪ ಈ ಥರ ಐತೆ ತಿಳಿಸ್ಕೊಡ ಅಂದ್ರೆ ಸರ್ವೆಗೆ ಹೋದ್ರೆ ಕತ್ತರಿಸಾಕ್ತೀನಿ, ಹೊಡೆದಾಕ್ತೀನಿ, ಬರ್ರಿ ನೋಡೋಣ ಅಂತ. ಆಮೇಲೆ ಕೋರ್ಟಿನ ಮುಖಾಂತರ ಹೋಗೋಣ ಅಂತ ಸುಮ್ಮನೆ ಇದ್ದೆ.
ಸರ್, ಇಲ್ದಿರ ತೊಂದರೆ ಕೊಡ್ತಾ ಇದ್ದಾನೆ ಜಾವೀದ್ ಖಾನ್ ಅಂತ, ಶೇಖ್ ಜಾವೀದ್ ಅಂತ. ಅವ್ರ ತಮ್ಮ ನವೀದ್ದು, ಅವ್ರ ವಾಜಿದ್ದು, ಅವ್ರ ವಾಹಿದ್ದು ಎಲ್ಲ ಸೇರ್ಕೊಂಡು ಗುಂಪುಗಳು ಹಾಕ್ಕೊಂಡು ಹೊಡೆಯಕ್ಕೆ ಬರ್ತಾರೆ ಅವರು. ಇದು ಮಂತ್ರ ಮಾಡಿ ನಿಂಬೆಕಾಯಿ ತಗೊಂಬಂದು ದಾರಾಗೆ ಹಾಕ್ಬಿಟ್ಟು ಇಲ್ದಿರ ತೊಂದರೆ ಕೊಡ್ತಾರೆ. ಕೇಳಕ್ಕೆ ಹೋದ್ರೆ ಎಲ್ಲಾರು ರೌಡಿಸಮ್ ಮಾಡ್ಕೊಂಡು ಬರ್ತಾರೆ. ಹೆಚ್ಚು ಕಡಿಮೆ ಒಂದು ವರ್ಷದಿಂದ ಹಾಸ್ಪಿಟ್ಲ್ ತೋರಿಸಿ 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 ನಮ್ಮ ತಾಯಿ ಹೋಗ್ಬಿಟ್ರು. ಎಲ್ಲ ಡಾಕ್ಯುಮೆಂಟ್ ಇಲ್ಲೇ ಐತೆ, ಹಾಸ್ಪಿಟಲ್ 10 ಹಾಸ್ಪಿಟಲ್ ಡಾಕ್ಯುಮೆಂಟ್ ಇಲ್ಲೇ ಐತೆ. ನಮ್ಮ ತಾಯಿ 6 ತಿಂಗಳಾಯಿತು ತೀರೋಗಿ. ನಮ್ಮ ಮಗುಕ ಇದೇ ಯಾನ ತಬ್ಬಿಟ್ಟು ಕಣ್ಣಕ್ಕೆ ಅದು ಒಂದು ಆಪ್ರೇಷನ್ ಎರಡೆರಡು ಆಯಿತು. ಇತ್ನಿ ನಿಂಬೆ ಏಟ್ನಿಂದಾನೆ ಮಂತ್ರ ಮಾಡಿ ಹಾಕೋದು, ದಾರ್ಯಾಗ ಬಿಸಾಕೋದು, ಇಂಥರ ಎಲ್ಲ ಕೆಲಸ. ಕೇಳಕ್ಕೆ ಹೋದರೆ ಒಡೆಗೆ ಬರ್ತಾನೆ, ಇನ್ನು ಯಾರು ಕೇಳೋನು ಅಂತ. ಆಮೇಲೆ ನಮ್ಮ ಅಪ್ಪಕ್ಕೆ ಹೆಚ್ಚು ಕಡಿಮೆ 5-6 ಲಕ್ಷ ಮೇಲೆ ಖರ್ಚು ಮಾಡಿದ್ದೀನಿ ನಾನು. ದೊಡ್ಡ ಮಗ ನಾನು, ನಮ್ಮ ಅಪ್ಪಗೆ 5-6 ಲಕ್ಷ ಬೇಕಂದ್ರೆ ಊರವ್ರಿಗೆ ಕೇಳಿ ಹಾಕೊಂಡು ಆಂಬುಲೆನ್ಸಲ್ಲಿ ಹೋಗಿದ್ದೀರಿ ನಾವು. ಏನೋ ದೇವರು ಇನ್ನೂ 2 ದಿನ ಬದುಕಲೇನು ಬಿಟ್ಟವ್ರೆ. ನಮ್ಮ ಹೆಸರು ಇವಾಗೂ ಕೈಲ ಇದ್ದಾರೆ, ಊರಾಗಿಲ್ಲ. 15 ದಿನ ಆಯಿತು ಮನೆ ಬಿಟ್ಟು ಆಚೆ ಇದ್ದಾರೆ ಅವರು. ಎಲ್ಲ ಮಂತ್ರ ಮಾಡೋದು, ತಗೊಂಬಂದು ನಿಮ್ಕಾಯಿ ಬಿಸಾಕೋದು, ರಕ್ತ ಕೋಳಿ ರಕ್ತ ಹಾಕೋದು, ಎಲ್ಲ ಇದು ಎಲ್ಲ ಕೆಲಸ ಮಾಡೋದು. ಕೇಳೋದು ಏನೋ ಒಡೆಗೆ ಬರೋದು, 4 ಜನ 5 ಜನ ಅವರು ಅಣ್ಣ ತಮ್ಮರಿದ್ದಾರೆ ಗ್ಯಾಂಗು. ಇವಾಗ ನೀವು ಊರವರೆಲ್ಲ ನೋಡಿದ್ದಾರೆ, ಅದು ವರ್ಷದಿಂದ ನಡೀತಾ ಇರೋದು. ಅದ್ರ ಮುಂಚೆ ಫಾರಮಲ್ಲಿತ್ತು ಅದು. ಆ ತೋಟಾಗ ಆ ಜಾಗನಲ್ಲಿ ಫಾರಮಲ್ಲಿತ್ತು. ಯಾವ ದರ್ಗಾನೂ ಇಲ್ಲ, ಯಾವ ಅನಾಥಾಶ್ರಮನೂ ಇಲ್ಲ, ಯಾವುದಿಲ್ಲ ಅಲ್ಲಿ. ಕಟ್ಬಿಟ್ಟು ಗುಮ್ಮಸ್ ಎತ್ತದಾನ ಅಲ್ಲಿವರೆಗೂ ನಮ್ಗೆ ಗೊತ್ತಿಲ್ಲ. ಅನಾಥಾಶ್ರಮ
ಅನಾಥಾಶ್ರಮ ಅಲ್ಲ ಅದು, ಅನಾಥಾಶ್ರಮನೇ ಇಲ್ಲ ಅದು.
ದರ್ಗಾ ಕಟ್ತಾ ಇದ್ದೀನಿ.
ದರ್ಗಾ ಅವತ್ತಿಂದ ದರ್ಗಾ ಇಲ್ಲ,
ಇನ್ನೊಂದು ಇದು ಹೆಣ್ಸುಗಳು ಕುದಿಗಳು ಬಿಟ್ಬಿಟ್ಟು, ಇಡೀ ಒಂದು ನಿಮಿಷ, ಹೆಣ್ಸುಗಳು ಕುದಿಗಳು ಬಿಟ್ಬಿಟ್ಟು ಮೇಲಿಂದ ನೀರು ಅಡ್ಬಿಟ್ಟು ನಮ್ ಹೇಳಕ್ಕೆ ನಾಚಿಕೆ ಆಗುತ್ತೆ.
ಪರ್ಮಿಷನ್ ತಗೊಂಡಿಲ್ಲ.
ಅದು ಬಟ್ಟೆಗಳೇ ಇರಲ್ಲ ಮೇಲೆ, ಸುಮ್ಮನೆ ಇದು ಇರ್ತದೆ ಅಷ್ಟೇ. ನಾವು ಹೇಳಕ್ಕೆ ಇದು ಇಲ್ಲ, ಬೇಜಾರಾಗುತ್ತೆ ಅದು. ಯಾಕಂದ್ರೆ 5 ಸತಿ ನಾವು ನಮಾಜ್ ಹೋದವರು, ಅದು ಆ ಮಾತು ಬರಬಾರ್ದು ನಮ್ಮ ಬಾಯಿನಲ್ಲಿ. ನಾವೇ ಪಕ್ಕ ನೋಡ್ದಿರಾ ಪಕ್ಕ ಜರ್ಕೊಂಡು ಹೋಗ್ಬಿಡ್ತೀರಿ ನಾವು ಸುಮ್ಮನೆ ಏನಂತ. ಒಂದ್ ದಿನಕ್ಕೆ ಕಮ್ಮಿ ಅಂದ್ರೂ 50 ಜನ 60 ಜನ ಮನೆ ಹತ್ರ ಬರ್ತಾರೆ, ಗಾಡಿಗಳು ಎತ್ಕೊಂಡು ಮಂತ್ರ ಮಾದಿ ಮಾಡ್ಕೊಂಡು ಹೋಗಕ್ಕ. ನಾವು ಹೇಳಿದ್ರೆ ಆವಾಗ ಎತ್ಕೊಂಡೋಗಿ ಎಲ್ಲಾನು ಆಚೆ ಮಾಡ್ಕಪ್ಪ, ಹೆಣ್ಮಕ್ಳು ಇರೋದು, ವಯಸ್ಸು ಬಂದವರು ಮದುವೆ ಮಾಡ್ಬೇಕು ನಾವು. ಇಂಥರ ಎಲ್ಲ ಏನೇನು ಹೆಚ್ಚು ಕಡಿಮೆ ಆದರೆ ನಮ್ಮ ಹೆಣ್ಮಕ್ಳು ಎಲ್ಲಪ್ಪ ಹೋಗೋದು? ಕೇಳಕ್ಕೆ ಹೋದ್ರೆ ನೀನೇನು ಮಾಡ್ಕೊಂತ ಮಾಡ್ಕೊ ಹೋಗು, ನಾನು ಮಾಡೋದಿಲ್ಲ, ನಮ್ಮ ಜಾಗ ಇದು. ಡಾಕ್ಯುಮೆಂಟ್ ಇಲ್ಲ ಅವನ ಮ್ಯಾರೇಜ್ ಅವನ ಮೇಲೆ. ಅದು ಒಂದೇ ಮನೆ ಕಿರಿಕ್, ಅದು ಒಂದೇ ಮನೆ. ಇದು ಎಲ್ಲ ಗಲೀಜ್ ಕೆಲಸ ಮಾಡ್ತಾ ಇರೋದು ಇದು. ಎಲ್ಲ ಊರೆಲ್ಲ ಒಂದಾಗಿದ್ದೀರಿ, ಎಲ್ಲ ನಮ್ಮ ಹಿಂದೂ ಬಾಯಿಗರು ಇದ್ದಾರೆ, ಇಲ್ಲೇ ಮೂರು ಮನೆಯವರು ಇದ್ದಾರೆ, ಕೇಳ್ಕೊಳ್ಳಿ ಬೇಕಂದ್ರೆ ಅವ್ರಿಗೂ ಅವರು ಉತ್ತರ ಹೇಳ್ತಾರೆ.
ಹೌದು, ಅವ್ರಿಗೂ ಸ್ವಲ್ಪ ಕೇಳಿ, ಅವ್ರಿಗೂ ಒಂದು ಮಾತು ಕೇಳಿ.
ಒಂದಿದಿಲ್ಲ, ಮಾತಾಡಿದ್ರೆ ಒಳಗೆ ಬರ್ತಾರೆ ಲಾಂಗ್ಗಳು ಮಚ್ಚುಗಳು ಎತ್ಕೊಂಡು. ಅವನು ದೊಡ್ಡವರು ಚಿಕ್ಕವರು ಅಂತ ಏನು ಇದೇ ಇಲ್ಲ ಅವ್ರ ಹತ್ರ. ಇದಕ್ಕೆ ದಯವಿಟ್ಟು ನಿಮ್ಮ ನಮ್ಮ ಸರ್ಕಾರದಿಂದ ನಾವು ಕೇಳ್ಕೊಂಡು ನಮ್ಗೆ ಅನುಕೂಲ ಮಾಡಿ ಕೊಡಬೇಕು ಇಷ್ಟೇ. ಶೇಖ್ ಇನಾಯತ್.